ಕೇಂದ್ರ ಸರ್ಕಾರದ ಬಜೆಟ್ನಂತೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಜೆಟ್ ಕೂಡ ಬಂಡವಾಳಶಾಹಿಗಳ ಪರವಾದ ಬಜೆಟ್ ಆಗಿದ್ದು, ಸಂವಿಧಾನ ವಿರೋಧಿ, ಶೋಷಿತರ ವಿರೋಧಿ ಬಜೆಟ್ ಆಗಿದೆ ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಖಂಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಬಜೆಟ್ ಸಂವಿಧಾನದ ಅನುಚ್ಛೇದ 38, 39 ಸಮರ್ಪಕವಾಗಿ ಅನುಷ್ಠಾನಗೊಳಿಸದೆ ಪ್ರಗತಿ ವಿರೋಧಿತನವನ್ನು ಬಿಂಬಿಸ್ತಾ ಇದೆ ಎಂದರು. ಪ್ರಸಕ್ತ ಸಾಲಿನಲ್ಲಿ ಬಜೆಟ್ನಲ್ಲಿ ಉತ್ಪಾದನಾ ವೆಚ್ಚ ಕಡಿಮೆ ತೋರಿಸಿ ಮಂಡಿಸಿದ್ದು, 4 ಲಕ್ಷ ಕೋಟಿಯಲ್ಲಿ 116,000 ಕೋಟಿ ಸಾಲ ಮಾಡಿ ಮಂಡಿಸಲಾಗಿದ್ದು, ಇದೊಂದು ವಿತ್ತೀಯ ಬಜೆಟ್ ಕೊರತೆಯ ಬಜೆಟ್ ಆಗಿದೆ ಅಂತ ಹೇಳಿದರು. ರಾಜ್ಯ ಎಸ್ಸಿ ಎಸ್ಟಿ ಉಪಯೋಜನೆಯ ಕಾಯ್ದೆಯನ್ವಯ ಎಸ್ಸಿ ಎಸ್ಟಿ ಮತ್ತು ಟಿಎಸ್ಪಿ ಕಾಯ್ದೆಯಡಿ ಅನುದಾನ ಮೀಸಲಿಟ್ಟಿರುವುದು ಅವೈಜ್ಞಾನಿಕವಾಗಿದೆ. ಎಸ್ಸಿ ಎಸ್ಟಿ ಜಾತಿ ಜನಸಂಖ್ಯೆಯನ್ನು ಅಂತಿಮವಾಗಿ ಪಡೆಯದೆ 2021ರಲ್ಲಿ ಪಡೆದ ಜಾತಿ ಜನಸಂಖ್ಯೆಗನುಗುಣವಾಗಿ ಅನುದಾನ ಮೀಸಲಿಟ್ಟು ಅನ್ಯಾಯ ಮಾಡಲಾಗಿದೆ ಅಂತ ಆರೋಪಿಸಿದರು.
ಕಾಂಗ್ರೆಸ್ 65 ವರ್ಷ ದೇಶ ಆಳಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು, PV Narasimha Rao ಅವರು, ಮನಮೋಹನ್ ಸಿಂಗ್ ಹಣಕಾಸು ಮಂತ್ರಿಯಾಗಿ, PV Narasimha Rao ಅವರು ಪ್ರಧಾನಮಂತ್ರಿಯಾಗಿ ಯಾವಾಗ ಗ್ಯಾಟ್ ಒಪ್ಪಂದಕ್ಕೆ ಸಹಿ ಮಾಡಿದ್ರೋ, ಉದಾರೀಕರಣ ಜಾಗತೀಕರಣ ಸೈನ್ ಮಾಡಿದರು, ಖಾಸಗೀಕರಣಕ್ಕೆ ಸೈನ್ ಮಾಡಿದ್ರು, ಅವತ್ತಿಂದ ಈ ಭಾರತದಲ್ಲಿ ಜನಸಾಮಾನ್ಯರ ಪರವಾದ ಸಂವಿಧಾನಬದ್ಧವಾದ ಬಜೆಟ್ ಆಗ್ತಾ ಇಲ್ಲ. ಇದು ಕಾರ್ಪೊರೇಟ್ ವಲಯದ ಪರವಾದ, ಜನವಿರೋಧಿಯಾದ, ಸಂವಿಧಾನ ವಿರೋಧಿಯಾದ ಬಜೆಟ್ ಆಗ್ತಾ ಇದೆ. ಕಾರ್ಪೊರೇಟ್ ವಲಯದ ಪರವಾದ, ಜನವಿರೋಧಿಯಾದ, ಸಂವಿಧಾನ ವಿರೋಧಿಯಾದಂಥ ಬಜೆಟನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಂಡಿಸಿರ್ತಕ್ಕಂಥದ್ದು ವಿಷಾದದ ಸಂಗತಿ. ಏನು ಇದು ದುರಂತ ಅಂದರೆ, ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಉತ್ಪಾದನಾ ವೆಚ್ಚವಾಗಿ ಬಂಡವಾಳವಾಗಿ ಕೇವಲ 20%, ಇನ್ನು 80%ನ್ನು ಖಾಸಗಿ ವಲಯದಿಂದ ನಿರೀಕ್ಷೆ ಮಾಡ್ತಾರೆ. ಇದು ಇಡೀ ರಾಜ್ಯವನ್ನು ನಾವು ಕೂಲಿ ರಾಜ್ಯದ ಜನ ಬಂಡವಾಳ ಎಲ್ಲ ಅವಕಾಶಗಳನ್ನು ಗಳಿಸಬೇಕು ಅಂದರೆ ಇವರು ಶಾಶ್ವತವಾಗಿ ಇಡೀ ರಾಜ್ಯದ ಜನರನ್ನು ಕೂಲಿ ಜನರನ್ನಾಗಿ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಈ ಆರ್ಥಿಕ ನೀತಿ ಇದೆಯಲ್ಲ, ಈ ಆರ್ಥಿಕ ನೀತಿ ಸಿದ್ದರಾಮಯ್ಯನವರು ಈ ಜನವಿರೋಧಿಯಾದಂಥ ಆರ್ಥಿಕ ನೀತಿಯನ್ನು ಮಾಡ್ತಾ ಇದ್ದಾರೆ. ಇದು ಕಾರ್ಪೊರೇಟ್ ವಲಯವನ್ನು ಬೆಂಬಲಿಸ್ತಕ್ಕಂಥ, ಅವ್ರನ್ನ ಪೋಷಿಸ್ತಕ್ಕಂಥ ಒಂದು ನೀತಿ ಆಗ್ತಾ ಇದೆ. ಇದು ಈ ಕಾರಣಕ್ಕಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ರಾಜ್ಯ ಬಜೆಟನ್ನು ಅತ್ಯಂತ ತೀವ್ರವಾಗಿ ಖಂಡಿಸ್ತದೆ. ಒಂದು ಕಾರ್ಮಿಕರ ಪರವಾಗಿಲ್ಲ, ರೈತರ ಪರವಾಗಿಲ್ಲ. ರೈತರದು ವೈಜ್ಞಾನಿಕ ಬೆಲೆ ಕೇಳ್ತಾ ಇದ್ದೀವಿ, ವೈಜ್ಞಾನಿಕ ಬೆಲೆ ಕೊಟ್ಟಿಲ್ಲ.
ಇದು ಜನಸಾಮಾನ್ಯರ ವಿರೋಧಿಯಾದಂಥ ಬಜೆಟ್ ಆಗಿದೆ. ವಾಸ್ತವವಾಗಿ ನಾನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗ 2013ರಲ್ಲಿ ಜಾತಿಗೊಂದು ಅಭಿವೃದ್ಧಿ ನಿಗಮ ಮಾಡಿದ್ದಾರೆ, ಜಾತಿಗೊಂದು ಅಭಿವೃದ್ಧಿ ನಿಗಮ ಮಾಡಿದ್ದಾರೆ. ಈಗ ಆ ಅಭಿವೃದ್ಧಿ ನಿಗಮಗಳಿಗೆ ದುಡ್ಡು ಕೊಡೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ, ಅವ್ರ ಬಜೆಟಲ್ಲಿ ಅಭಿವೃದ್ಧಿ ನಿಗಮಗಳಿಗೆ ದುಡ್ಡು ಕೊಡೋಕ್ಕಾಗದೇ ಇರತಕ್ಕಂಥ ಸ್ಥಿತಿಯನ್ನು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು, ವಿತ್ತ ಸಚಿವರು ತಲುಪಿದ್ದಾರೆ. ಆ ಕಾರಣಕ್ಕಾಗಿ ಈ ಬಜೆಟು ಶೋಷಿತ ಜನರ ವಿರೋಧಿಯಾದಂಥ ಒಂದು ಬಜೆಟ್ ಆಗಿದೆ ಅಂತಕ್ಕಂಥ ಅಭಿಪ್ರಾಯವನ್ನು ಹೇಳ್ತಾ, ನೋಡಿ, 4 ಲಕ್ಷ ಕೋಟಿ ಮೀರಿದಂಥ ಒಂದು ಬಜೆಟ್ ಗಾತ್ರದಲ್ಲಿ 1,16,000 ಕೋಟಿ ಸಾಲದ ಹೊರೆ, ಸಾಲ ಮಾಡಿ ಬಜೆಟ್ ಮಂಡಿಸಿ ವಿತ್ತೀಯ ಕೊರತೆ ಬಜೆಟನ್ನು ಮಂಡಿಸಿದ್ದಾರೆ. ಇದೇನಾಗ್ತದೆ ಅಂದರೆ, ಬಹುಶಃ ನಿರೀಕ್ಷೆಗೂ ಮೀರಿದಂಥ ಒಂದು ತೆರಿಗೆಯನ್ನು ಸಂಗ್ರಹಿಸ್ತೀನಿ ಅಂತಕ್ಕಂಥ ಒಂದು ಮನಸ್ಥಿತಿ ಇದೆಯಲ್ಲ, ಇದು ಸಾಧ್ಯ ಇಲ್ಲ. 4 ಲಕ್ಷ ಅಲ್ಲ, ಅವರು 3 ಲಕ್ಷವನ್ನು ಕೂಡ ಫುಲ್ಫಿಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಸ್ಥಿತಿಯಲ್ಲಿ ಇದ್ದು ಮಾತ್ರ ಮಾಧ್ಯಮದಲ್ಲಿ, ಪುಸ್ತಕದಲ್ಲಿ ದೊಡ್ಡ ಪ್ರಚಾರ ತಗೊಳ್ಳಿಕ್ಕೆ ಎಲ್ರಿಗೂ ದುಡ್ಡು ಕೊಟ್ಟಿದ್ದೀವಿ ಅಂತಕ್ಕಂಥ ಸುಳ್ಳು ಭರವಸೆಯನ್ನು ಈ ಬಜೆಟಲ್ಲಿ ಕೊಟ್ಟಿದ್ದಾರೆ. ನಾನು ಉದಾಹರಣೆಗೆ ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮಗೆ ಗೊತ್ತಿದೆ, SCP TSP ಒಂದು ಕಾಯ್ದೆ ಇದೆ. SCP TSP ಕಾಯ್ದೆ ತುಂಬ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ, ಕಾಯ್ದೆನೇ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಹೆಂಗೆ ಅಂದರೆ, ಅವ್ರೇನು ಹೇಳಿದ್ರೆ, ಈ ರಾಜ್ಯದಲ್ಲಿ SC STಗಳು ಎಷ್ಟು ಜನಸಂಖ್ಯೆ ಇರಬೇಕು, ಅಷ್ಟು ಜನಸಂಖ್ಯೆಗೆ ಅಷ್ಟೇ ಪ್ರಮಾಣದ ಅನುದಾನವನ್ನು ಮೀಸಲಿಡಬೇಕು ಅಂತಕ್ಕಂಥದ್ದು ಇರೋದು ಕಾಯ್ದೆನಲ್ಲಿ, ಮೂಲ ಅದರ ಆಶಯ ಅದೇ. ಆದರೆ 2011ರ ಜನಗಣತಿ ಇಟ್ಕೊಂಡು 24.4% SC STಗಳಿದ್ದಾರೆ ಈ ರಾಜ್ಯದಲ್ಲಿ ಅಂತ ಸುಮ್ಮನೆ ಅಪ್ರಾಕ್ಸಿಮೇಟಾಗಿ ಹಾಕಿದ್ದಾರೆ ಅವರು. ಯಾಕೆಂದರೆ ಜಾತಿ ಗಣತಿ ಆಗಿಲ್ಲ, ಜನಗಣತಿ ಮಾತ್ರ ಆಗಿದೆ. ಅದಂಗೆ SC STಗಳು 24.4 ಅವರೇ ಅಂತ ತೀರ್ಮಾನ ಮಾಡಿದರು ಸಿದ್ದರಾಮಯ್ಯನವರು. ಇದು ಅವೈಜ್ಞಾನಿಕ ಅಲ್ವೇ?
ಸುದ್ದಿಗೋಷ್ಠಿಯಲ್ಲಿ ಮೈಸೂರು ವಿಭಾಗೀಯ ಸಂಚಾಲಕ ಅನಿಲ್ ಕುಮಾರ್, ಜಿಲ್ಲಾಧ್ಯಕ್ಷ ಬಿ ಆನಂದ್, ವೈ ಸುರೇಶ್ ಕುಮಾರ್, ಮೀನಾಕ್ಷಿ ಕೃಷ್ಣ, ರಾಜು ತಮ್ಮಯ್ಯ, ರಂಗಸ್ವಾಮಿ ಹಾಜರಿದ್ದರು.